ಇವತ್ತು ನೋಡಿ, ಇಲ್ಲಿ ನಗರದಲ್ಲಿ ಮೊನ್ನೆ ತಾನೇ ಒಂದು ಘಟನೆ ನಡೆದಿದೆ, ಲವ್ ಜಿಹಾದ್. ನಾವು BJP ಹೇಳೋದ್ರೊಳಗೆ ಹಿಂಗೆ ಹಂಗೆ ಹಿಂಗೆ ಅಂತಿದ್ರು. ಆ ಮಹಿಳೆಗೆ ನಾನು ಶಾಬಾಷ್ಗಿರಿಯನ್ನು ಕೊಡ್ತೇನೆ. ಆ ಮಹಿಳೆ ಒಂದು ದಿಟ್ಟ ನಿರ್ಧಾರ ತೆಗೆದುಕೊಂಡು ಯಾವನು ಆ ಎಮ್ಮನಿಗೆ ನನ್ನನ್ನು ಪ್ರೀತಿಸು ಅಂಥೇಳಿ ಮೆಸೇಜ್ ಕಳಿಸಿದ್ದ, ಅವನಿಗೆ ಕರೆದು ಬಿಟ್ಟು ಕೂಡಿ ಹಾಕಿ ಚಪ್ಪಲಿಯಿಂದ ಮರ್ದನ ಮಾಡಿ ಮನೆಗೆ ಹೋಗಿ
ಮನೆಗೆ ಹೋಗಿ
ಮನೆಗೆ ಹೋಗಿ.
ಮೊದಲು ಮನ್ಯಾಗ ಹೊಡೆದು ಈ ಕಡೆ ರೋಡಿಗೆ
ಅವ್ರ ಮನೆಗೆ ಹೋಗಿ ಆ ಚಪ್ಪಲಿಯಿಂದ ಅವನಿಗೆ ಹೊಡೆದು ಬುದ್ಧಿ ಕಲಿಸಿರ್ತಕ್ಕಂಥದ್ದು ಇದು. ಆ ಮಹಿಳೆ ತೆಗೆದುಕೊಂಡಿರ್ತಕ್ಕಂಥ ಆ ಮಹಿಳೆ ಮಾಡಿರ್ತಕ್ಕಂಥದ್ದಕ್ಕೆ ನಾನು ಶಾಬಾಷ್ಗಿರಿ ಕೊಡ್ತೀನಿ. ಯಾಕಂದ್ರೆ ಅಂಥ ಮಹಿಳೆಯರು ಇವತ್ತೆಲ್ಲರೂ ತಯಾರಾಗಬೇಕು. ಯಾವುದೇ ಪ್ರಸಂಗದಲ್ಲಿ ಯಾವುದೇ ಕಾರಣಕ್ಕಾಗಿ ಯಾರೂ ಹಿಂಜರಿತಕ್ಕಂಥದ್ದೆಲ್ಲ. ಏನಾದರೂ ಈ ರೀತಿಯ ಘಟನೆಗಳು ನಡೆದಾಗ ಅವರಿಗೆ ಹೆಸರು ಕಾಂಚನ ಅಮೀನ್ಗಢ ಅವರು ಯಾವ ರೀತಿ ಚಪ್ಪಲಿ ತಗೊಂಡು ಮರ್ದನ ಮಾಡಿದರು, ಆ ರೀತಿಯ ಬುದ್ಧಿ ಕಲಿಸಕ್ಕಂಥ ಕೆಲಸವನ್ನು ಮುಂದೆನೂ ಕೂಡ ನಮ್ಮ ಮಹಿಳೆಯರು ಮಾಡಬೇಕು ಅನ್ನೋ ಒಂದು ವಿನಂತಿಯನ್ನು ಕೂಡ ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡಿಕೊಳ್ಳೋಕ್ಕೆ ಇಚ್ಛೆಪಡ್ತೇನೆ.
ಕಾಂಚನ